ಇದೇನ ಶಿವ, ಕುರ್ಕಾಮ ಮುತ್ತಿದೆ, ಏನಾತ?
ಹೇಳ್ಬೋದಾಗ ನನ್ನ ಕಷ್ಟ ಯಾರು ಹೇಳ್ಗಡ್ಲಿ? ಹಾಂ, ನನ್ನ ಮನ್ಸಾಗಿರೋ ನೋವೆಲ್ಲ ಮರೆಯೋಕ ಕುಡ್ಕೊಂಬಂದಿದ್ದೀನಿ. ಹ್ಞೂ, ಎಲ್ಲ ಮರ್ತೋಗ್ಬೇಕು. ನನಗೆ ಎಷ್ಟು ನೋವದು ಅದೆಲ್ಲ ಮರ್ತೋಗ್ಬೇಕು ನಾನು. ಹ್ಞೂ, ನಿಮ್ಮ ಮನೆಗೆ ಊಟ ಈಗ ಅಂತ ಬಂದರೆ ಊಟ ಇಲ್ಲ ಅಂದರೆ ಹೇಳ್ದೆ ನೀನ.
ಲೇ, ಯಾವಾಗ ಬಂದಿದ್ದ ನೀನು? ಊಟ ಇಕ್ಕೊಂತ ಹೇಳ್ಬಿಟ್ಟು.
ನಾನು ಅವಾಗ ಬಂದಿತ್ತಾನೆ. ಹಾಂ.
ಬಂದಿದ್ದೆ, ಆಳೆ ಊಟ ಇತ್ತು ಅಂತ ಕೇಳಿಲ್ಲ ನೀನು. ಏನ್ ಮಾಡಿ ಅಡಿಗೆ, ಏನ್ ಮಾಡಿ ಅಡಿಗೆ ಅಂತ ಕೇಳ್ತಾಳಿಯ. ಅತ್ತೆ, ನಂಗೆ ಊಟ ಇಕ್ಕು ಅಂದಿದ್ರೆ ಏನೋ ಒಂದು ಮಾಡ್ತಾ ಇದ್ನ ಅಡಿಗೆ.
ಅಡುಗೆ ಎಲ್ಲ ಮರಿಬೇಕು ಅಂತ ಕುಡ್ಕೊಂಬಂದಿದ್ದೀನಿ. ಹ್ಞೂ, ಎಲ್ಲ ಮರ್ತೋಗ್ಬಿಡ್ಬೇಕು ನಾನು. ಏನು ಗ್ಯಾಪ್ ಇರ್ಬೋದು, ಅದಕ್ಕೆ ಕುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಮಾನ ಮರ್ಯಾದೆ ಇಲ್ದಿದ್ರೆ ಸರಿ. ಹ್ಞೂ, ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಹಿಂಗೆ ಯಾಕೆ ಇತ್ತು?
ನೋಡ್ಬೇಕಾ, ಎತ್ತು ತಂದೆ ತಾಯಿನೇ ಇಲ್ಲ ನಂಗೆ. ಹ್ಞೂ, ಕಟ್ಕೊಂಡಿರೋ ಹೆಂಡ್ತಿನೂ ಇಲ್ಲ, ನನ್ನ ಮಗನೂ ಇಲ್ಲ ನನ್ನ ಪಾಲ್ಕ. ನಾನಿರೋದು ಒಬ್ಬನೇ.
ಹೌದಾ? ನಮ್ಮ ಅಪ್ಪನ ಗಡ್ಸಿತ್ತಲ್ಲ, ನಿಮ್ಮ ಅಮ್ಮನ, ನಿಮ್ಮ ಅಪ್ಪನ?
ಅಲ್ಲ ಅಲ್ಲ, ಕಲಾವತಿ ಅಂಡ್ರಾಮನ್ ಮಗನು ನಾನು. ಹ್ಞೂ, ನಾನು ಕಲಾವತಿ ಅಂಡ್ರಾಮನ್ ಮಗನು. ನನಗೆ ಯಾರೂ ಇಲ್ಲ. ನಮ್ಮಪ್ಪನ ನಮ್ಮಮ್ಮನ ಸತ್ತೋಗವ್ರೆ. ಹ್ಞೂ, ನಾನು ಅನಾಥನು, ನನಗೆ ಯಾರೂ ಇಲ್ಲ.
ಇದನ್ನ ಕೂಗುತ್ತೆ ಎಲ್ಲಾನು ಮಾತಾಡ್ತೀಯ ನೀನು.
ಹ್ಞೂ, ಯಾರು ಏನೇ ಅನ್ನಲಿ, ಯಾರು ಏನೇ ಮಾಡ್ಕೊಂಡು ಸತ್ರು ನಾವು ಖುಷಿಯಾಗಿರ್ಬೋದು ಆರಾಮಾಗಿ. ಹ್ಞೂ, ಇದನ್ನೊಂದು ಕುಡಿದ್ಬಿಟ್ರೆ ನೆಮ್ಮದಿಯಾಗಿರ್ಬೋದು. ಹ್ಞೂ.
ಅದೇನತ್ತೀವ?
ಹ್ಞೂ ಹ್ಞೂ, ಅದಕ್ಕೆ ನಾನು ಕುಡಿದಿರೋದು. ಯಾರು ಬೇಡ ನಂಗೆ, ಯಾರು ಬೇಡ ಬೇಡ.
ಓ, ಅಂದೆ ಅಂದೆ.
ಹ್ಞೂ, ಹಂಗೆ. ಯಾ ಹೆಂಡ್ತಿನೂ ಬೇಡ, ಯಾವ ಮಕ್ಕಳು ಬೇಡ, ಯಾರು ಬೇಡ ನಂಗೆ. ನಾನೊಬ್ಬನೇ ಆರಾಮಾಗಿರ್ತೀನಿ. ಹ್ಞೂ.
ಇದನ್ನ ಕೂಗುತ್ತೆ ಯಾರು ಜಾಬಕ ಬರಲ್ಲ, ಮಾತಾಡ್ತೆ. ಇಲ್ಲ ಇಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾಸೆ ಅಕ್ಕರೆ ಬೇಡ. ನನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆಯೇ ಇಲ್ಲ.
ಅತ್ತೆ, ಅದೇನೇನು ಮಾಡ್ತಾನೋ ಮಾಡಲಿ, ಸುಮ್ಮನೆ ಇದ್ದು ಬಿಡಮ್ಮ. ಏನು ಮಾತಾಡೋಕ್ಕೂ ಬೇಡ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬರ, ನಮ್ಮ ಮನೆಗೆ ಯಾವ್ದಾರ ಒಂದೊಂದು ಎದ್ದೆದ್ದು ಕೂತ್ಕೊಬೇಕು. 2 ದಿವಸ ನಿಂದು, 2 ದಿವಸ ಅವಂದು. ಹ್ಞೂ, ಏನು ಮಾಡೋಕ್ಕತ್ತೈತೆ ನಮ್ಮ ಮನೆ ಬರ.
ಗೌಚಿಚೆ, ನೀವೆಲ್ಲ ಯಾಕೆ ಅತ್ತಿವನ್ನ ಅದಕ್ಕೆ ನೋಡ, ಅವನು ಎಣ್ಣೆ ಕುಕ್ಕ ಬಂದ್ಬಿಟ್ಟಾನೆ.
ಅಮ್ಮ, ನಾವೇನಕ್ಕೆ ಬೈಯೋಣಮ್ಮ? ನಾವೇನು ಬೈದೇ ಇಲ್ಲ ಅವನ್ನ. ನಾವು ಯಾಕೆ ಬೈಯೋಣ ಹೇಳು? ಅವನೇ ನಾನು ಬೇರೆ ಓದ್ತೀನಿ ಬೇರೆ ಓದ್ತೀನಿ ಅಂತ ಹೋಗವನೆ. ವಾ.
ಹಂಗಾರೆ ಇವಾಗ ನಿಮ್ ಜೊತೆಗೆ ಇಲ್ಲ ಶಿವನು?
ಇಲ್ಲ ಇಲ್ಲ, ನಮ್ಮ ಜೊತೆಗಿಲ್ಲ. ಅವನೇ ಸಪ್ರೇಟಾಗಿ ರೂಮಾಗ ಅವನೇ.
ಓ, ಅಂದೆ ಅಂದೆ. ಹ್ಞೂ, ತಡಿ ತಡಿ. ಏ, ತೆಯ್ಯಿ, ಬಾಳೆ ಹೋನ. ನಾ ಬರ್ತೀನಿ, ನೀನ್ ಹೋಗತ್ತೆ. ನಾನು ಬಾಣಿ ಜೊತೆಗ ಮುಳ್ಳಿ ಜೊತೆಗಿಂದ ಅಷ್ಟೊತ್ತು ಆಡ್ಕೊಂಡಿದ್ ಬರ್ತೀನಿ. ಹೌದಾ? ಹ್ಞೂ, ತಡೆ ಬಾಣ, ನಾನು ಕುತ್ಕೊಂತೀನ. ಹ್ಞೂ, ಕುತ್ಕ ಕುತ್ಕ.
ನಮ್ಮ ಮನೆಗೆ ಯಾವ್ದನ ಒಂದೊಂದು, ಯಾವ್ದನ ಒಂದೊಂದು ನಡೀತಾ ಇರಬೇಕು, ನೆಮ್ಮದಿನೇ ಇಲ್ಲ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ. ಬಿಗಾರಿ ದೊರೆಯಾದೆ ನಾನು, ಅಣ್ಣನೂ ತಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ನಮ್ಮಪ್ಪನು ನಮ್ಮಮ್ಮನು ಮೋಸ ಮಾಡಿಬಿಟ್ರು ನಂಗೆ. ಕಲಾವತಿ ರಾಮನ್ ಮೋಸ ಮಾಡಿಬಿಟ್ರು. ಹ್ಞೂ, ಮೋಸ ಮಾಡಿಬಿಡು, ಮೋಸ ಮಾಡಿಬಿಡು. ನಾನು ಎದುರು ಇವಾಗ ಬರಬೇಕು, ಒಬ್ಬೊಬ್ಬನ ಬಾದಾಗ್ಬಿಡ್ತೀನಿ. ನಮ್ಮಪ್ಪನು ನಮ್ಮಮ್ಮನು ಬರಬೇಕು.
ಅತ್ತೆ, ಸಿಂಚುಕನ ಫೋನ್ ಮಾಡುತ್ತೆ. ನಾನು ಅದೇ ಅನ್ಕೊಂತ ಇದ್ದೀನಿ, ಅವಳನ್ನ ಕರ್ಸೋಣ ಅಂತ. ಫೋನ್ ಮಾಡ್ತೀನಿ ಇರು. ಬಮ್ಮ, ನಿನ್ನ ತಮ್ಮನು ಈ ಕೆಲಸ ಮಾಡ್ತಾವನೆ ನೋಡ್ಬಾ, ಸರಿನಾ ಅಂತ. ಮೌ, ಯಾವ ಕಾಲ ಆಯಿತು ನೀನು ಹೋಗಿ ಇವಾಗ ಬಂದಿದ್ಯಲ್ಲ? ಲೇ, ಒಂದು ಉಪಾಯ ಮಾಡ್ಕೊಂಡು ಬಂದಿದ್ದೀನಿ. ಹ್ಞೂ, ಈ ಮುಸ್ಲಿನೂ ಆ ಲಾಯರು ಇವಳನ್ನ ಇವಾಗ ಆಚೆಗೆ ನೆಡ್ತಾರೆ ನೋಡ್ತಾ ಇರೋ. ಏನಮ್ಮ ಅದು ಉಪಾಯ? ಲೇ, ಇವತ್ತೊಂದು ಒಳ್ಳೆ ಉಪಾಯ ಮಾಡ್ಕೊಂಡ್ ಬಂದಿದ್ದೀನಿ ನಾನು. ತೂ, ಹೇಳಿದ್ನೇ ಹೇಳ್ಬೇಡ ಅಂತ ಏನಂತ ಹೇಳಮ್ಮ. ನೀನೇನು ಮಾಡ್ಕೊಂಬತ್ತೀಯ? ನಿನ್ನ ತಲಕಾಯಿಗೆ ಎಲ್ಲ ನಂಬಿಕೆ ಹೊಡಿಬೇಕು, ಹಂಗೆ ಮಾಡ್ಕೊಂಬತ್ತೀಯ. ಏನು ಉಪಾಯ ಮಾಡಿದ್ರು ತಿರ್ಗಾ ನಂಬಿಕೆ ಅದು. ಹ್ಞೂ, ಇದು ಹಂಗಲ್ಲೇ ನೋಡ್ತಾ ಇರೇ.
ಭಾರತಿ, ಭಾರತಿ.
ಹೌ, ಅದ್ಯಾರ ಬಾರ್ತೀನಿ ಕೂತವ್ರೆ? ಯಾರಪ್ಪ? ಬಪ್ಪ ಒಳಕ.
ಭಾರತಿ ಅಲ್ಲಮ್ಮ?
ಯಾಕಪ್ಪ, ಯಾವೂರು?
ನಾನು ಭಾರತಿ ಅವ್ರ ಯಜಮಾನು, ಅದಕ್ಕೆ ಅವ್ನು ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಇಲ್ಲಿ ಕೆಲಸ ಮಾಡ್ತಾವ್ರೆ ಅಂತ ತಿಳಿತು, ಅದಕ್ಕೆ ಬಂದಿದ್ದೀನಿ.
ಓ, ಹೌದಾ?
ಹ್ಞೂ, ಎಲ್ಲಿ ನಾನು ನೆಂಟ್ರು?
ಲೇ ಭಾರತಿ, ಲೇ ಲೇ ಭಾರತಿ. ಯಾಕಮ್ಮ ಬಂಗಾರಮ್ಮ? ಭಾರತಿ ಅವ್ರ ಯಜಮಾನ್ ಬಂದವ್ ನೋಡಮ್ಮ. ಯಾವ ಭಾರತಿ? ಎಲ್ಲೋ ನೋಡಿದ್ದೀನಿ ಇವನ್ನ, ನನಗೆ ಯಾಕೆ ಬರ್ತಾ ಇಲ್ಲ? ಹಾಂ, ಏನಪ್ಪ?
ಭಾರತಿ ಅವ್ರ ಯಜಮಾನ್ ನಾನು. ಎಲ್ಲಮ್ಮ ಭಾರತಿ?
ಭಾರತಿಯವರ ಯಜಮಾನ? ಅವಳಿಗಿನ್ನ ಮದುವೆನೇ ಆಗಿಲ್ಲ, ಅವಾಗ ಯಜಮಾನ್ ಅಂತ ಹೇಳ್ತಾ ಇದೀಯಾ?
ಇಲ್ಲ ಇಲ್ಲ, ನಾನು ಭಾರತಿ ಅವ್ರ ಯಜಮಾನು. ಕೂಗು, ನಾನು ಹೆಂಡ್ತಿನ ಕರ್ಕೊಂಡೋಗ್ತೀನಿ. 3-4 ದಿವಸ ಆಯಿತು ಬಂದು, ಅವಳಿಗೇನು ಜ್ಞಾನ ಇಲ್ಲ.
ಅಲ್ಲಪ್ಪ, ಮಳೆಗ ಮನೆಯೆಲ್ಲನೂ ನೀರು ತುಂಬೋಗಿರ್ತದೆ ಅಂತ ಅಂದ್ಬಿಟ್ಟು ಇಲ್ಲೇ ಇದ್ಲು. ಅಲ್ಲ, ಅವಳಿಗೆ ಮದುವೆನೇ ಆಗಿಲ್ಲ, ಅವ್ರ ಅಮ್ಮನು ನಮ್ಗೆ ಹೇಳ್ದಿರೋ ಮದುವೆ ಮಾಡ್ಬಿಟ್ಟವಳ. ಹೇಳೋಳಲ್ಲ, ಯಾರು ನೀನು? ಕರೆಕ್ಟಾಗಿ ಹೇಳು. ಯಾರ ಮನ್ಕ ಹೋಗೋದು? ನಮ್ಮನೆ ಕುಡ್ಕೊಂಬಂದ್ಬಿಟ್ಟಿದ್ಯಾ? ಹೇಳಿ ಆಚೆ.
ಇಲ್ಲಮ್ಮ, ಮನೆ ಕೆಲಸ ಮಾಡೋದು ನಾನು. ಅವ್ರ ಅಮ್ಮನ ಲಾರಿಗೆ ಸಿಕ್ ಸತ್ತೋದ್ಲಲ್ಲ, ಹ್ಞೂ, ಅವ್ರ ಅಳಿ ನಾನು.
ಹೌದಾ?
ಏನಪ್ಪ ನಂಬೋ ಮಾತಲ್ಲ. ಅಯ್ಯೋ, ನಂಬೋ ಮಾತಲ್ಲ ಅಂತಂದ್ರೆ ಏನು ಸುಮ್ಮ ಸುಮ್ಮನೆ ಹುಡ್ಕೊಂಬರ್ತಾನೆ ಕಟ್ಕೊಂಡಿರೋ ಎಂತಿನ? ಹಾಂ, ಎಂಟ್ರ ಇರ್ಬೇಕು ನೋಡಮ್ಮ ಪಾಪ, ಅದಕ್ಕೆ ಹುಡ್ಕೊಂಬಂದವನೆ. ಇಲ್ಲ ಅವಳೆ, ಇಲ್ಲ ಅವಳೆ, ನೀನೆಂಟ್ರು ಕರ್ಕೊಂಡೋಗಪ್ಪ. ಹ್ಞೂ, ಕರ್ಕೊಂಡೋಗು. ಹ್ಞೂ, ಇಲ್ಲಪ್ಪ, ನನ್ನ ಮಗನ ಬರಲಿ, ಆಮೇಲೆ ಕರ್ಕೊಂಡೋಗಿ ಅಂತೆ. ನಾನು ಕಳ್ಸಲ್ಲ.
ಅಜ್ಜಿ, ನನ್ನ ಹೆಂಡತಿ ನನ್ನ ಜೊತೆ ಕಳ್ಸಕ್ಕ ನಿಂಕೇನು ಬಾಧೆ?
ನಿನ್ನ ಎಂಟ್ರು ಅನ್ನೋದಕ್ಕೆ ಏನನ್ನ ಸಾಕ್ಷಿ ಅದೇನು? ಏನನ್ನ ಸಾಕ್ಷಿ ಅದ? ಅಲ್ಲಮ್ಮ, ಗಂಡ ಹೆಂಡ್ತಿಗ ನಿಮ್ಮ ಮಧ್ಯೆ ಏನನ್ನ ಸಾಕ್ಷಿ ಅದ ಅಂತಂದ್ರೆ ಅವನು ಎಲ್ಲಿಂದ ತಂದು ತೋರಿಸ್ತಾನ? ಒಳ್ಳೆ ಪ್ರಶ್ನೆ ಕೇಳ್ತಾ ಇದೆಯಾ ಬಿಡಮ್ಮ ನಿಮ್ಮ. ಎಷ್ಟನ ಆಗಲಿ, ಎಲ್ಲ ಯಾರೋ ರಮ್ಮನಲ್ಲ ಕೇಳ್ದಿರ್ತಾಳ. ಹ್ಞೂ.
ಭಾರತಿ, ಭಾರತಿ.
ಅಷ್ಟೊತ್ತಿರಪ್ಪ, ಅವಳು ಮಲ್ಕೊಂಡವಳೆ, ಮಲ್ಕೊಂಡ್ಲಿ. ಮಾವು ಗಂಡ ಬಂದವನಂತ ಎಬ್ಬರ್ಸೋಗಮ್ಮ ಹೋಗಿ. ಲಕ್ಕೀತ, ಹೋಗಿ ಎಬ್ಬರ್ಸೋಗೆ. ಬೇಡ ಬೇಡ, ಅವಳೇ ಎದ್ಬಿಟ್ಟು ಬರಲಿ, ಬಲವಂತವಾಗಿ ಎಬ್ಬರ್ಸೋದೇನು ಬೇಕಾಗಿಲ್ಲ.
ಅಜ್ಜಿ, ನನ್ನ ಹೆಂಡ್ರು ನನ್ನ ಜೊತೆ ಕಳ್ಸ್ಕೊಡು.
ನಾನು ಕೇಳಿದ್ನಿ ತಾನೇ, ನೀನು ಏನ್ರನು ಅದಕ್ಕೆ ಏನಪ್ಪ ಸಾಕ್ಷಿ ಅಂತ. ಕೊಡಿ ಇಲ್ಲಿ ಸಾಕ್ಷಿ, ಸಾಕ್ಷಿ ಕೊಡು, ಆಮೇಲೆ ಕಳಿಸ್ತೀನಿ. ಒಳ್ಳೆ ಅಜ್ಜಿ ನೀನು. ಅಲ್ಲ, ಗಂಡ ಹೆಂಡ್ತಿನ ಒಂದು ಮಾಡೋದು ಬಿಟ್ಬಿಟ್ಟು ಸಾಕ್ಷಿ ತೋರಿಸು ಸಾಕ್ಷಿ ತೋರಿಸು ಅಂತ ನಿಂತಳ್ ನೋಡಿ ಅಜ್ಜಿ. ಅಯ್ಯೋ, ಎಷ್ಟು ಮಾತ್ರ ಅಜ್ಜಿ ಇರಬೇಕು. ಮೋ ಬಂಗಾರಮ್ಮ, ನೀವು ನಿನ್ನೆ ಮನೆಯಿಂದ ನೋಡ್ತಾ ಇದ್ದೀರಾ ಭಾರತಿನ. ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ ಅಮ್ಮನೂ ಮಗಳನ್ನ. ಅವ್ರ ಮನೆಗೆ ಏನೇ ಒಂದು ಕಾರ್ಯ ಆದ್ರೂ ನಮ್ಮ ಕೇಳೇ ಮಾಡ್ತಾ ಇದ್ದಿದ್ದವರು. ಅಲ್ಲ, ಅವ್ರ ಅಮ್ಮನು ಹೇಳ್ತೀರ ಇವಳಿಗೆ ಹೆಂಗೆ ಮದುವೆ ಮಾಡಿಬಿಟ್ಲು? ನಮ್ಗೊಂದು ಮಾತು ಹೇಳ್ಬೇಕಾಗಿತ್ತಲ್ಲ.
ಅಜ್ಜಿ, ಅವ್ರ ಅಮ್ಮನಿಗೆ ಇಷ್ಟ ಇರಲಿಲ್ಲ, ನಾನು ಬರ್ತಿ ಹೋಗಿ ದೇವಸ್ಥಾನದ ಹತ್ರ ತಾಳಿ ಕಟ್ಕೊಂಬಂದಿರೋದು.
ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೂಡ್ದು. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ. ಏನನ ಸಾಕ್ಷಿ ಇತ್ತೋ ಎತ್ಕೊಂಬೋಗು, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡು. ನಡಿ ಆಚೆಗೆ, ಮನೆಯಿಂದ ಆಚೆಗೆ ನಡಿ. ಮಾ ಇರಮ್ಮ, ಇರು ಇರು. ಗಂಡನಂತ ಸುಮ್ ಸುಮ್ಮನೆ ಯಾರು ಹೇಳ್ಕೊಂಬರಲ್ಲಮ್ಮ. ಬಂಗಾರಮ್ಮ, ರಷ್ಟ ಸುಮ್ಮನೆ ಇರು ನೀನು. ಕಾಲ ಸರಿ ಇಲ್ಲ, ಯಾರ್ಯಾರೋ ದಾರ್ಯಾಗ ಹೋಗೋರೆಲ್ಲ ನನ್ನೆಂಡ್ರು ನನ್ನೆಂಡ್ರು ಅಂತ ಹೇಳ್ಕೊಂಬಂದ್ರೆ ಏನೋ ಅವ್ರ ಜೊತೆಗೆಲ್ಲ ಖರ್ಚು ಬಿಡಕತ್ತೈತಾ? ಸತ್ತು ಸರ್ದಾಗಿರೋ ಅವರ ಅಮ್ಮನ ಆತ್ಮಕ್ಕ ತೃಪ್ತಿನ ಸಿಕ್ಬೇಡ ನಾವು ಮಾಡೋ ಕೆಲ್ಸಕ್ಕ. ಏಯ್, ಇವಾಗ ಹೋಗ್ ನೀನು, ನನ್ನ ಮಗನ್ ಬರ್ತಾನೆ, ಆಮೇಲೆ ಬಂದು ಮಾತಾಡು. ಫಸ್ಟ್ ಇವಾಗ ನೀನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದ್ರೆ ನಾನು ನನ್ನ ಮಗನಿಗೆ ಫೋನ್ ಮಾಡ್ತೀನಿ. ಅಲ್ಲಮ್ಮ, ಗಂಡ ಹೆಂಡ್ತಿನ ದೂರ ಮಾಡೋದು ಎಷ್ಟು ಮಾತ್ರ ಸರಿನಮ್ಮ? ಕಳ್ಸ್ಕೊಡಮ್ಮ ಅವಳನ್ನ. ಮದುವೆ ಆಗಿರೋದಕ್ಕೆ ತಾನೇ ಇವನು ಬಂದು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಹೇಳ್ತಾ ಇರೋದ. ಅವಳನ್ನ ಒಂದು ಮಾತು ಹೇಳ್ಬೇಕಾಗಿತ್ತಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾಕೆ ಹೇಳಿಲ್ಲ ಅವಳು? ಏನೋ ಇವನು ಇಷ್ಟ ಇಲ್ಲೇನೋ ಅದಕ್ಕೆ ಹೇಳಿಲ್ಲೇನೋ. ನನ್ನ ಮಗನ್ ಬರಲಿ, ಅವಳು ಬಂದು ಇವನು ನನ್ನ ಗಂಡು ಅಂತ ಹೇಳಿ, ಆಮೇಲೆ ಮುಂದಿನ ಮಾತು. ಅಲ್ಲಿವರೆಗೂ ಏನು ಮಾತಿಲ್ಲ. ಏ, ನಡಿ ಆಚೆಗೆ, ನಡಿ ಆಚೆಗೆ. ನಮ್ಮ ಮನೆಗೆ ನಿಂತ್ಕೊಂಡು ಕೂಡ್ ನೀನು ಒಂದು ನಿಮಿಷ. ನೀನು ಮದುವೆ ಆಗಿರೋದು ನಿಜವೇ ಆದರೆ ಒಯ್ದನು ಏನನ್ನ ಸಾಕ್ಷಿ ಎತ್ಕೊಂಬೋಗ, ಎತ್ಕೊಂಬೋಗ ಸಾಕ್ಷಿ.
ಅಯ್ಯೋ, ಏನಜ್ಜಿ ನೀನು ನನ್ನ ಹೆಂಡ್ತಿ ನನ್ನ ಜೊತೆ ಕಳ್ಸಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ? ನಾನು ಬಲವಂತವಾಗಿ ಎತ್ಕೊಂಡು ಹೋಗ್ಬೇಕಾಗ್ತೈತೆ ನೋಡ್ಕ ನನ್ನ ಹೆಂಡ್ತಿನ.
ಮುಟ್ಟು ಮುಟ್ಟ ನೋಡೋಣ, ಮುಟ್ಟು ನೋಡೋಣ.
ಮುಂದುವರಿಯುವುದು.